news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗೋವಿಪಾಳ್ಯದಲ್ಲಿ ಮೊದಲನೇ ವರ್ಷದ ವಾಲಿಬಾಲ್ ಪಂದ್ಯಾವಳಿಗಳ ಮೋದಿ ಕಪ್ ಫೈನಲ್ ಟೂರ್ನಿಮೆಂಟ್ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಗೋವಿಪಾಳ್ಯದಲ್ಲಿ ಮೊದಲನೇ ವರ್ಷದ ವಾಲಿಬಾಲ್ ಪಂದ್ಯಾವಳಿಗಳ ಮೋದಿ ಕಪ್ ಫೈನಲ್ ಟೂರ್ನಮೆಂಟ್ ಭಾನುವಾರ ನಡೆಯಿತು. ಈ ವಾಲಿಬಾಲ್ ಪಂದ್ಯಾವಳಿಗಳಲ್ಲಿ 3 ದಿನಗಳ ಕಾಲ ನಡೆದ ಟೂರ್ನಮೆಂಟ್ನಲ್ಲಿ ಒಟ್ಟು 30 ತಂಡಗಳು ಭಾಗವಹಿಸಿದ್ದವು. ಫೈನಲ್ ವಾಲಿಬಾಲ್ ಟೂರ್ನಮೆಂಟ್ನಲ್ಲಿ ದೊಡ್ಡ ಸೊನ್ನೆ ಗ್ರಾಮದ ಯುವ ಪಡೆ ಪ್ರಥಮ ಬಹುಮಾನ 25,000 ರೂಪಾಯಿಗಳ ಜೊತೆಗೆ ಆಕರ್ಷಕ ಟ್ರಾಫಿಯನ್ನ ಪಡೆದುಕೊಂಡರು. ಬೋವಿಪಾಳ್ಯ ಗ್ರಾಮದ ಯುವ ಪಡೆ ದ್ವಿತೀಯ ಬಹುಮಾನ 15,000 ರೂಪಾಯಿಗಳ ಜೊತೆಗೆ ಆಕರ್ಷಕ ಟ್ರಾಫಿಯನ್ನ ಪಡೆದುಕೊಂಡರು ಎಂದು ಜಾಲಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಬಿಎಂ ಅಪ್ಪಯ್ಯ ಅವರು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಬರುವಂತಹ ಚುನಾವಣೆಯಲ್ಲಿ ಈ ಬಾರಿ 28 ಕ್ಷೇತ್ರಗಳಲ್ಲಿ ಬಿಜೆಪಿಯು ಜಯಗೊಳಿಸುವುದು, ಮತ್ತೊಮ್ಮೆ ಮೋದಿಯವರನ್ನ ಅಧಿಕಾರಕ್ಕೆ ತರುವುದು ನಮ್ಮೆಲ್ಲರ ಗುರಿಯಾಗಿದೆ. ಅದಕ್ಕೆ ನಮ್ಮ ಬೋವಿಪಾಳ್ಯದಿಂದ ಶುಭವಾಗಲೆಂದು ಈ ವಾಲಿಬಾಲ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ಹೇಳಿದರು. ಯುವಕರು ತಮ್ಮ ದಿನನಿತ್ಯದ ಕೆಲಸಗಳ ಜೊತೆಗೆ ಕ್ರೀಡಾಭಿಮಾನವನ್ನ ಮೈಗೂಡಿಸಿಕೊಳ್ಳಬೇಕು. ಕ್ರೀಡಾಕೂಟಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನ ವಹಿಸಬೇಕು. ಇತ್ತೀಚೆಗಿನ ದಿನಗಳಲ್ಲಿ ನಾವು ಸೇವಿಸುತ್ತಿರುವ ಆಹಾರಗಳು ಕ್ರಮಬದ್ಧವಾಗಿಲ್ಲ. ಈ ಕಾರಣದಿಂದ ಆರೋಗ್ಯಗಳು ಹದಗೆಡುತ್ತಿವೆ. ಆದ್ದರಿಂದ ಯುವಕರು ವ್ಯಾಯಾಮ, ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ದೇಹವನ್ನ ದಂಡಿಸಬೇಕು ಎಂದು ವಾಲಿಬಾಲ್ ಆಟಗಾರರಿಗೆ ಕಿವಿಮಾತನ್ನ ಜಾಲಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಬಿಎಂ ಅಪ್ಪಯ್ಯ ಅವರು ತಿಳಿಸಿದರು.
ಬಾರ್ದು ಅಂತ ಹೇಳ್ಬಿಟ್ಟು ನಾವು ನರೇಂದ್ರ ಮೋದಿ ಕಪ್ ಅಂತ ಇಕ್ಬಿಟ್ಟು ಹುಡುಗರಿಗೆ ಗ್ರಾಮೀಣ ಮಟ್ಟದಲ್ಲಿ ಹುಡುಗರೆಲ್ಲ ಒಂದು ಫಿಟ್ನೆಸ್ ಎಲ್ಲ ಚೆನ್ನಾಗಿರಬೇಕು. ಯಾವುದೇ ಒಂದು ಕ್ರೀಡೆ, ಕಬಡ್ಡಿ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಕ್ರಿಕೆಟ್ ಆಗ್ಬೋದು, ಈಗ ಗ್ರಾಮೀಣ ಮಟ್ಟದಲ್ಲಿ ಯಾವ್ಯಾವ ಆಟ ಇದೆಯೋ ಅದು ಯಾವುದು ಕೆಳ ಹಂತಕ್ಕೆ ಹೋಗಬಾರ್ದು ಅಂತ ಆ ಉದ್ದೇಶದಿಂದ ನಾವು ಈಗ ವಾಲಿಬಾಲ್ ತಾಲೂಕು ಮಟ್ಟದ ವಾಲಿಬಾಲ್ ಆಯೋಜಿಸ್ತೇವೆ. 1ರಿಂದ 3ನೇ ತಾರೀಕುವರೆಗೂ ಆಯೋಜನೆ ಮಾಡಿರ್ತೇವೆ. ಇವತ್ತು ಎಂಟು ತಂಡಗಳು ಆಡಿದೆ. ನಾಳೆ ಇನ್ನು 22 ತಂಡ ನಾಳೆ ಬರ್ತೈತೆ. ಭಾನುವಾರ ಫೈನಲ್ ಇದೆ. ಬರುವಂಥ ಎಲ್ಲ ತಂಡದವರಿಗೆ ಊಟದ ವ್ಯವಸ್ಥೆ ಸಹ ಮಾಡಿರ್ತೀವಿ. ನಾವು ಈ ನರೇಂದ್ರ ಮೋದಿ ಕಪ್ ಅಂತ ಯಾಕೆ, ಯಾವ ಉದ್ದೇಶದಿಂದ ಇಟ್ಟಿದ್ದೀವಿ ಅಂತಂದರೆ, ಈ ಸರಿ MP election ಇನ್ನು ಏನು ಕೆಲವೇ ಇನ್ನೊಂದು 50 ದಿನಗಳಿದೆ, 45ರಿಂದ 50 ದಿನ ಇದೆ. ನರೇಂದ್ರ ಮೋದಿ ಅವರು ನಮ್ಮ ದೇಶಕ್ಕೆ ಉತ್ತಮವಾದ ಆಡಳಿತ ನೀಡಿದ್ದಾರೆ 10 ವರ್ಷಗಳ ಕಾಲ. ಇನ್ನೊಂದು ಸತಿ ನಾವು ಇನ್ನೂ 5 ವರ್ಷಗಳ ಕಾಲ ನಾವು ನರೇಂದ್ರ ಮೋದಿ ಅವ್ರನ್ನೇ ಮತ್ತೆ ನಮ್ಮ ಭಾರತದಲ್ಲಿ ನೋಡಬೇಕು ಅಂತ. ಇವತ್ತು ನಮ್ಮ ಭಾರತ ದೇಶ, ಬೇರೆ ದೇಶಗಳೆಲ್ಲ ನಮ್ಮ ಭಾರತದ ಪ್ರಧಾನಿಯನ್ನು ನಂಬರ್ 1 ಪ್ರಧಾನಿ ಅಂತ ಹೇಳಿದ್ದಾರೆ. ಕರಪ್ಟೆಡ್ ಇಲ್ಲದಂಥ ಪ್ರಧಾನಿ ಅಂತ ಈ ಪ್ರಪಂಚದಲ್ಲಿ ಒಬ್ಬರು ಇದ್ರೆ ಅದು ನರೇಂದ್ರ ಮೋದಿ ಅವರೇ. ಆ ಒಂದು ಉದ್ದೇಶ ಇಟ್ಕೊಂಡು ಈ ಸತಿ ನಮ್ಮ ಒಂದು ಕರ್ನಾಟಕದಲ್ಲಿ 28ಕ್ಕೆ 28 ನಾವು ಗೆಲ್ತೇವೆ. ಅದನ್ನು ನಮ್ಮ ಒಂದು ನರೇಂದ್ರ ಮೋದಿ ಕಪ್ ಮಾಡುವ ಮುಖಾಂತರ ನಮ್ಮ ಬೋಯಿಪಾಳ್ಯ ಗ್ರಾಮದಿಂದ ನಾವು ಚಾಲನೆ ಕೊಡ್ತಾ ಇದ್ದೀವಿ.
ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ್ದ ಚಲನಚಿತ್ರ ನಟರಾದ ರವಿಶಂಕರ್ ರವರು ಮಾತನಾಡಿ, ಕ್ರೀಡಾಕೂಟಗಳಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತದೆ. ಆಟಗಾರರು ಎಲ್ಲವನ್ನ ಅನುಸರಿಸಿಕೊಂಡು ಆಟವನ್ನ ಆಡಬೇಕು. ನಾವು ಕ್ರೀಡೆಗಳಲ್ಲಿ ಭಾಗವಹಿಸಿದಾಗ ಜಾಗೃತಿಯಾಗಿ ಆಟಗಳನ್ನ ಆಡಬೇಕು. ಯುವಕರು ವಾಲಿಬಾಲ್, ಕಬಡ್ಡಿ, ಕ್ರಿಕೆಟ್, ಓಟಗಳು, ವ್ಯಾಯಾಮಗಳು ಇನ್ನಿತರೆ ಕ್ರೀಡೆಗಳಲ್ಲಿ ಭಾಗವಹಿಸಿದಾಗ ಮಾತ್ರ ಆರೋಗ್ಯದಿಂದ ಇರಲು ಸಾಧ್ಯವಾಗುತ್ತದೆ. ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗೋವಿಪಾಳ್ಯದಲ್ಲಿ ಮೊದಲನೇ ವರ್ಷದ ವಾಲಿಬಾಲ್ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದು, ಇದಕ್ಕೆ ಮೋದಿ ಕಪ್ ವಾಲಿಬಾಲ್ ಫೈನಲ್ನಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನಗಳನ್ನು ಗಳಿಸಿದವರಿಗೆ ಬಹುಮಾನಗಳನ್ನು ನೀಡಿ ಮಾತನಾಡಿದ ಅವರು, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಅವರ ಆಡಳಿತವು ಉತ್ತಮವಾಗಿದ್ದು, ಅವರ ಸರಳ ಸಜ್ಜನಿಕೆಯ ಮನೋಭಾವವನ್ನ ಪ್ರತಿಯೊಬ್ಬ ಯುವಕರು ಅಳವಡಿಸಿಕೊಳ್ಳಬೇಕು ಎಂದು ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ ಚಲನಚಿತ್ರ ನಟರಾದ ರವಿಶಂಕರ್ ರವರು ಬಹುಮಾನಗಳನ್ನು ನೀಡಿ ಮಾತನಾಡಿದರು.
ಎರಡು ತಂಡಕ್ಕೆ ಆಲ್ the best. ನನಗೆ ಹಾಕ್ಬಿಟ್ಟಲ್ವಾ, ಈಗ ಏನ್ ಮಾಡ್ತೀಯಾ? ಇದು ನನ್ನೂರು ಗೋಲಿಪಾಳ್ಯ. ನಾ ಮಂಗಳೂರಲ್ಲಿ ಹುಡುಗಿದ್ರೆ ಉಡುಪಿ ಮಂಗಳೂರು ಹಾಕೊಂಡು ನಡ್ಗೋಗುತ್ತೆ. ಕೈ ಎತ್ತಿ ತಡ್ದ ಅಂದ್ರೆ ರಿಯಲ್ ಇದು ಬೋವಿಪಾಳ್ಯ ಕೋಟೆ ಕಣ. Thank you, ಒಳ್ಳೇದಾಗ್ಲಿ. ನಾನು ಇಲ್ಲೇ ಇದ್ದೀನಿ. ಸೊ ನನಗೂ ತುಂಬಾ ಇಂಟ್ರೆಸ್ಟ್ ಇಂಥ ಸ್ಪೋರ್ಟ್ಸ್ ಪಾರ್ಟಿಸಿಪೇಟ್ ಮಾಡಬೇಕು.
3 ದಿನಗಳ ಕಾಲ ನಡೆಯುವ ನರೇಂದ್ರ ಮೋದಿ ಕಪ್ ವಾಲಿಬಾಲ್ ಟೂರ್ನಮೆಂಟ್ ಪ್ರಾಯೋಜಕರುಗಳಾದ ಜಾಲಿಗೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಪ್ಪಯ್ಯ ಬಿಎಂ ಹಾಗೂ ಗೋಪಿನಾಥ್ ಐಸಿರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಶಕ್ತಿ ರೂಪನು ಅವಿನಾಶಿಯು.